Audio Jungle. Audio Jungle.
ಕೂಡ್ಲಿಗಿಯ ಕೆಡಿಪಿ ಸಭೆ ಕ್ಷೇತ್ರದ ಜನರಿಗಾಗಿ ನಾನು ಎಲ್ಲದಕ್ಕೂ ಸಿದ್ಧ, ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಶಾಸಕ ಡಾಕ್ಟರ್ ಎನ್.ಟಿ ಶ್ರೀನಿವಾಸ್ ಎಚ್ಚರಿಕೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದ ಸಮಸ್ತ ಜನತೆಯ ಋಣ ತೀರಿಸಲು ನಾನು ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ. ಅಧಿಕಾರಿಗಳೇ, ನನ್ನ ತಾಳ್ಮೆಗೂ ಇತಿಮಿತಿ ಇದೆ, ಅದನ್ನು ಯಾರೂ ಪರೀಕ್ಷೆ ಮಾಡಬೇಡಿ ಅಂತ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್.ಟಿ ಶ್ರೀನಿವಾಸ್ ರವರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ಪಟ್ಟಣದಲ್ಲಿ ನಡೆದ ತಾಲೂಕು ಮಟ್ಟದ ಇಲಾಖೆಗಳ ಪ್ರಗತಿ ಪರಿಶೀಲನಾ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನ ಬಹುತೇಕ ಇಲಾಖೆಗಳಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಕರ್ತವ್ಯ ಲೋಪದ ಬಗ್ಗೆ ದೂರುಗಳು ಬರ್ತಾ ಇವೆ. ಕೂಡಲೇ ಎಲ್ಲರೂ ತಮ್ಮ ತಪ್ಪುಗಳನ್ನು ತಾವೇ ಅರಿತು ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕಿದೆ. ತಿದ್ದಿಕೊಳ್ಳದೆ ಗುಂಡಾವರ್ತನೆ ತೋರಿದರೆ ಕಾನೂನು ರೀತಿಗೆ ಶಿಸ್ತು ಕ್ರಮ ಜರುಗಿಸಲಾಗುತ್ತದೆ. ನನಗೆ ತುಂಬಾ ತಾಳ್ಮೆ ಸಹನೆ ಇದೆ, ಜೊತೆಗೆ ಕ್ಷೇತ್ರದ ಜನರ ಋಣಭಾರವಿದೆ, ಅವರ ಕ್ಷೇಮಾಭಿವೃದ್ಧಿ ಮುಖ್ಯ. ನಾನು ಅವರು ಆಯ್ಕೆ ಮಾಡಿರುವ ಸೇವಕ, ಜನತೆಯ ಕ್ಷೇಮಕ್ಕಾಗಿ ನಾ ಎಲ್ಲದಕ್ಕೂ ಸಿದ್ಧನಾಗಿದ್ದೇನೆ. ನಿರ್ಲಕ್ಷ್ಯ ಧೋರಣೆ ಅಧಿಕಾರಿಗಳಿಗೆ ಇದು ಅಂತಿಮ ಎಚ್ಚರಿಕೆ ಅಂತ ಶಾಸಕರು ಎಚ್ಚರಿಕೆ ನೀಡಿದರು. ಪಟ್ಟಣ ಪಂಚಾಯತ್ ಸೇರಿದಂತೆ ಯಾವುದೇ ಇಲಾಖೆಗಳ ಅಧಿಕಾರಿಗಳು ಸಾರ್ವಜನಿಕರನ್ನ ಕಚೇರಿಗೆ ವಿನಾಕಾರಣ ಅಲೆದಾಡಿಸಬಾರದು. ಅರ್ಹರಿಗೆ ಸರ್ಕಾರಿ ಸೇವೆಗಳನ್ನು ಸಕಾಲಕ್ಕೆ ಸಮರ್ಪಕವಾಗಿ ಒದಗಿಸುವುದಕ್ಕೆ ಆದ್ಯತೆ ನೀಡಬೇಕು. ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ಧೋರಣೆ ತಾಳಿದು ಸಾಬೀತಾದರೆ ಸಹಿಸೋದಿಲ್ಲ. ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳುವುದು ಖಚಿತ. ಅಂತಹ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಅಗತ್ಯ ಕ್ರಮ ಜರುಗಿಸುವಂತೆ ಸಂಬಂಧಪಟ್ಟ ಇಲಾಖೆಯ ಉನ್ನತಾಧಿಕಾರಿಗಳಿಗೆ ಶಿಫಾರಸು ಮಾಡಲಾಗುವುದು ಅಂತ ಎಚ್ಚರಿಸಿದರು. ಕೂಡ್ಲಿಗಿಗೆ ದೀರ್ಘ ಇತಿಹಾಸ ಇದೆ. ಕ್ಷೇತ್ರವು ಹಿಂದುಳಿದ ಕ್ಷೇತ್ರಗಳ ಹಣೆಪಟ್ಟಿ ಹೊಂದಿದ್ದು, ಅದರಿಂದ ಕ್ಷೇತ್ರವನ್ನು ಮುಕ್ತಗೊಳಿಸಲು ಅಭಿವೃದ್ಧಿಯನ್ನ ದಾಪುಗಾಲಿಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಹಗಲು ಇರುಳೆನ್ನದೆ ಪ್ರಯತ್ನ ಮಾಡ್ತಿರುವೆ. ಎಲ್ಲಾ ಇಲಾಖೆ ಅಧಿಕಾರಿಗಳಿಗೂ ಸಾಥ್ ನೀಡಬೇಕಾಗಿದೆ. ಜವಾಬ್ದಾರಿಯನ್ನು ಅರಿತು ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಅಗತ್ಯ ಇರುವ ಕಡೆಗಳೆಲ್ಲ ಸುಸಜ್ಜಿತ ಸ್ಮಶಾನ ಹಾಗೂ ಮಕ್ಕಳಿಗೆ ಸುವ್ಯವಸ್ಥೆ ಅಂಗನವಾಡಿ ಕೇಂದ್ರ ಒದಗಿಸಬೇಕಾಗಿದೆ ಮತ್ತು ವಸತಿ ಶಾಲೆ ನಿಲಯಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸಮರ್ಪಕವಾಗಿ ಪೂರೈಸಬೇಕಾಗಿದೆ. ಸ್ಥಳೀಯ ಉದ್ಯೋಗಗಳನ್ನು ಕಲ್ಪಿಸುವಲ್ಲಿ ಹಾಗೂ ಸೌಲಭ್ಯಗಳನ್ನು ಒದಗಿಸುವ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯ ಅನುಸರಿಸಬೇಕಾಗಿದೆ. ಪಾರದರ್ಶಕತೆ ಪಾಲಿಸಬೇಕು ಅಂತ ಸೂಚಿಸಿದರು. ಶಿಕ್ಷಣ, ಆರೋಗ್ಯ, ಕೃಷಿ, ವಿದ್ಯುತ್, ರಸ್ತೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸಂಬಂಧಪಟ್ಟ ಇಲಾಖೆಗಳು ಕರ್ತವ್ಯ ಪ್ರಜ್ಞೆಯಿಂದಿರಬೇಕು. ಅಧಿಕಾರಿಗಳು ಜನಪರ ಕಾಳಜಿಯಿಂದ ಮುತುವರ್ಜಿ ವಹಿಸಿಕೊಂಡು ಕರ್ತವ್ಯ ನಿಷ್ಠೆ ತೋರಬೇಕು ಅಂತ ಹೇಳಿದರು. ಸಭೆಯ ವೇದಿಕೆಯಲ್ಲಿ ಕೂಡ್ಲಿಗಿ ತಹಶೀಲ್ದಾರರಾದ ಎಂ ರೇಣುಕಮ್ಮ, ಕೊಟ್ಟೂರು ತಹಶೀಲ್ದಾರರಾದ ಅಂಬರೀಶ್, ಕೂಡ್ಲಿಗಿ ಮತ್ತು ಕೊಟ್ಟೂರು ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಿಜಿ ಋಷಭೇಂದ್ರ, ಕೂಡ್ಲಿಗಿ.
ಸೊ ಇವನ್ನೆಲ್ಲ ಅನ್ನೆಸೆಸರಿ ಯಾವುದೇ ಕಾರಣಕ್ಕೂ ತಡ ಇಮಿಡಿಯೇಟಾಗಿ ಅದಕ್ಕೆ ರಿಪ್ಲೈ ಕೊಡ್ಬೇಕು. ಈಗ ಯಾಕೆಂದ್ರೆ ಇಲ್ಲಿ ಏನಾಗಿದೆ, ಆಕ್ಸಿಡೆಂಟ್ಸು ಎಲ್ಲ ಪರಿಹಾರ ನಿಧಿಲಿ ಬರೋದಿಲ್ಲ, ಮತ್ತೆ ಸುಮಾರು ಇದರಲ್ಲಿ ಮಾನದಂಡಗಳಿದ್ದಾವೆ. ಅದು ಮೀರಿ ಇಲ್ಲಿ ನಮ್ಮ ತಾಲೂಕಲ್ಲಿ ಬಡವರು ಜಾಸ್ತಿ ಅಂತ ವಿಶೇಷ ಪ್ರಕರಣ ಅಂತಾನೆ ಪರಿಗಣಿಸಂತಾನೆ ನಾನು ಹಿಡಿದು ಅವನ್ನೆಲ್ಲ ಅಪ್ರೂವ್ ಮಾಡಿಸ್ಕೊಂತಾ ಇದೀವಿ. ಸೊ ತಮ್ಮ ಕಡೆಯಿಂದ ಡಿಲೇ ಆಗ್ಬಾರ್ದು. ಸೊ ಯಾವುದೇ ಇಲಾಖೆಗಳಿಗಾಗಿರ್ಬೋದು, ಎಲ್ಲ ಬರೀ ಕಾನೂನು ನೋಡ್ಕೊಂಡು ಕೂತ್ಕೊಳ್ಬೇಡಿ, ಸ್ವಲ್ಪ ಬಡವ್ರ ಬಗ್ಗೆ ಕಾಳಜಿ ಇರಲಿ ಈ ವಿಷಯದಲ್ಲಿ. ಸ್ವಲ್ಪ ಟೈಮ್ ತಗೊಂಡು ಎಲ್ಲ ಒಂದೊಂದನ್ನು ಸ್ಕ್ರೂಟ್ನಿ ಮಾಡಿ ಮಾಡೋಣ ಅಂದ್ರೆ ಅದು ತುಂಬಾ ಲೇಟ್ ಆಗುತ್ತೆ, ತೊಂದರೆ ಆಗುತ್ತೆ ಬಡವ್ರಿಗೆ. ಅದಕ್ಕೋಸ್ಕರ ಈಗ ಪೋರ್ಟಲ್ ಓಪನ್ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲದನ್ನೂ ರೀಇನ್ಸ್ಟೇಟ್ ಮಾಡ್ತೀವಿ. ಆಮೇಲೆ ಅವು ಎಲ್ಲದನ್ನೂ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಯಾರ್ದು ಆದಾಯ ವ್ಯತ್ಯಾಸ ಇದೆ ಮತ್ತೆ ಯಾರ್ದು ಇನ್ಕಮ್ ಟ್ಯಾಕ್ಸ್ ಇದ್ದಾನೆ ಅದನ್ನೆಲ್ಲ ಈ ನೀವು ಡಿಲೀಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಬಟ್ ಅದು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ನಾವೀಗೆಲ್ಲ
ಯಾಕೆಂದ್ರೆ ಮತ್ತೆ ಇನ್ನೊಂದು ಅವಕಾಶ ಕೊಡೋದಿಲ್ಲ, ನೀವು ಸರಿಯಾಗಿರೋ ಅರ್ಹರನ್ನ ಗುರುತಿಸಿ ಅನರ್ಹರನ್ನ ತೆಗಿಲೇಬೇಕು. ಅದೇನಾದ್ರೂ ಮತ್ತೆ ವ್ಯತ್ಯಾಸ ಆದ್ರೆ ನೀವು ಮತ್ತೆ ಬಡವರು ತೊಂದರೆ ಆಗಿದ್ದಾರೆ ಅಂದ್ರೂ ನಾವು ಕೇಳೋದಿಲ್ಲ ಅಂತೇಳಿ ಆ ಕಂಡೀಷನ್ ಮೇಲೆ ಹಾಕಿದ್ದಾರೆ. ಸೊ ನಾವು ಇಮಿಡಿಯೇಟ್ ಆಗಿ ಅದನ್ನ DD ಅವ್ರಿಗೆ ಹೇಳಿದ್ದಾರೆ, ಅದನ್ನ ಎಲ್ಲ ಪೋರ್ಟಲ್ ನಿಮ್ಗೋಸ್ಕರ ಓಪನ್ ಮಾಡ್ಕೊಡ್ತೀವಿ, ಅದನ್ನ ಎಲ್ಲರನ್ನೂ ರೀಇನ್ಸ್ಟೇಟ್ ಮಾಡಿ ಅಂತೇಳಿ. ಬಟ್ ಈಗ ಯಾರ್ಯಾರ್ದು ಸಮಸ್ಯೆ ಇದೆ, ಈಗ ಇವ್ರು ಹೇಳಿದ ಥರ ಆ ಥರದ್ದೆಲ್ಲ ಚೆಕ್ ಮಾಡಬೇಕು.
ಹೋಗ್ತಾ ಇದೀವಿ ಸರ್. ನಾವು ಹಳ್ಳಿ ವಿಸಿಟ್ ಮಾಡಿ, ಮನೆ ಮನೆ ವಿಸಿಟ್ ಮಾಡಿ ಅವ್ರ ಕಾರ್ಡೆಲ್ಲ ಕರೆಕ್ಟ್ ಮಾಡ್ಕೊಂತೀವಿ ಸರ್.
ಅಲ್ಲ, ಈಗ ಸಾರ್ ಹೇಳ್ದಂಗೆ ಮಾಡಿದರೆ ಅದು ಕರೆಕ್ಟ್ ಆಗತ್ತೆ
ನಿನ್ನೆ ಮೊನ್ನೆ ಕೂಡ ಹೋಗಿದ್ದೀವಿ ಸರ್.
ಅದೇ
ಸರ್. ಸಿಂಗಲ್ ಪೇರೆಂಟ್ಸ್ದು ಅಪ್ಲೋಡ್ ಮಾಡಿದ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ ಸರ್.
ಅಲ್ಲ, ಅದ್ರದ್ದು ಮಾಹಿತಿ ಇದೆನಾ ನಿಮಗೆ?
ಯಾವ ಸರ್?
ಅದು ಸ್ಟೂಡೆಂಟ್ಸ್ದೆಲ್ಲ ಕೊಟ್ಟಿರೋ.
ಸರ್, ಅವ್ರು ಯಾರೋ ತೋರಿಸಿದ್ರು ಸರ್ ನಮಗೆ ಸ್ಟೂಡೆಂಟ್ಸು. ಆ ವಯಸ್ಸು ಕೂಡ 13 14 ವರ್ಷ ಸರ್.
ಅಲ್ಲ, ಒಟ್ಟಲ್ಲಿ ತಪ್ಪಾಗಿರೋದಂತೂ ನಿಜ.
13 14 ವರ್ಷ ಸರ್.
ಇದು ಕೆಲವರು ತುಂಬಾ ಬಡವರು ಅಂದ್ರೆ ಬಡವ್ರದೆಲ್ಲ ಆಗಿದ್ದಾವೆ. ಆಯ್ತು, ಈಗ ನನಗೆ ಅದು ಎಲ್ಲ ಮಾಹಿತಿ ನಾನು ಶೀಟು ಅಲ್ಲಿ ಕೊಟ್ಟು ಬಂದಿದ್ದೀನಿ, ನಿಮ್ಮ ಹತ್ರನೂ ಇದೆ. ಸೊ ಚೆಕ್ ಮಾಡಿ ಮತ್ತೆ ಅದಕ್ಕೆ ಏನಾದರೂ ಬಡವ್ರದ್ದು ಯಾವ್ದಾದ್ರು ಮತ್ತೆ ರದ್ದಾದ್ರೆ ಅದು ನೀವೇ ಹೊಣೆಗಾರರಾಗ್ತೀರಿ ಮೇಡಮ್.
ಸರ್, ಇಲ್ಲ ಸರ್, ಅದು ಎಲಿಜಿಬಲ್ ಇದಾವ ಅಂತ ಹೇಳಿದ್ರು ಸರ್ ನಿನ್ನೆ.
ಅನ್ಯಾಯ ಆಗಿದೆನೋ ಅವ್ರಿಗೆ ನ್ಯಾಯ ಸಿಗಬೇಕು. ಯಾರು ಅನರ್ಹರಿದ್ದಾರೋ, ಟ್ಯಾಕ್ಸ್ ಪೇ ಇದ್ದಾರೋ, ಯಾರ್ಯಾರು ಅದ್ರ ಲಿಮಿಟ್ ಇದಿಲ್ದಿದ್ದಾರೋ ಅವ್ರದ್ದು ಹೋಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಬಡವ್ರಿಗೆ ಯಾವುದೇ ಕಾರಣಕ್ಕೂ ಅದ್ರ ಮೇಲೇನೆ ಜೀವನ ಮಾಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ಅದು ನಾನು ಹೇಳಿ ಬಂದಿದ್ದೀನಿ, ನಿಜವಾಗ್ಲೂ ತೊಂದರೆ ಆಗಿದೆ ಅಂತೇಳಿ. ಇಲ್ಲ, ನಾವೆಲ್ಲ ಒಂದೊಂದು ಪರಿಶೀಲನೆ ಮಾಡಿ ಯಾರ್ದು ಅರ್ಹರಿದ್ರೆ ಮಾಡ್ತೀವಿ ಅಂದ್ರು, ಇಲ್ಲ ಫಸ್ಟ್ ನೀವು ಮಾಡ್ಬಿಡಿ, ವಾಪಸ್ ರೀಇನ್ಸ್ಟೇಟ್ ಮಾಡಿ, ಆಮೇಲೆ ಒಂದೊಂದು ಎಲ್ಲ ಮತ್ತೆ ನೀವು ಚೆಕ್ ಮಾಡಿ ಅಂತ ಹೇಳಿದ್ದೀವಿ.
ಫಸ್ಟು ರಿವರ್ಟ್ ಮಾಡ್ಕೊತೀವಿ ಸರ್ ಇವಾಗ.
ಆಯ್ತಾ? ಓಕೆ.
ನೆಕ್ಸ್ಟ್ ನಾವು ಮನೆ ಮನೆಗೆ ಹೋಗಿ ವಿಸಿಟ್ ಮಾಡಿ ಯಾರು ಎಲಿಜಿಬಲ್ ಇದ್ದಾರೋ ಆ ಕಾರ್ಡ್ನ ನಾವು ಕಂಟಿನ್ಯೂ ಮಾಡ್ತೀವಿ ಸರ್. ಇನ್ಎಲಿಜಿಬಲ್ ಕಂಡು ಬಂತಂದರೆ ಖಂಡಿತ ಅದನ್ನ ನಾವು APR ಮಾಡೋಕ್ಕೆ.
ಆಮೇಲೆ ಕೆಲವು FID ಕೂಡ ಇದಾಗ್ಯಾವ ಸರ್. ಏನಂದರೆ ಈ ಪ್ರಧಾನಮಂತ್ರಿದ ಅಮೌಂಟ್ ಬೀಳ್ತದೆ ಸರ್. ಈಗ ನನ್ನ ಹೆಸ್ರಿಗೆ ಅಮೌಂಟ್ ಜಮೀನಿಲ್ಲ ಸರ್, ನಮ್ಮ ತಾತನ ಹೆಸ್ರಿಗೆ ಐತೆ.
ಜಾಸ್ತಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನಾವು ಇದಾಗಿದೆ. ಸುಮಾರು 22 ಈಗ ಅಪ್ರೂವ್ ಆಗಿದೆ. ಇಲ್ಲಿ ಮುಂಚೆ ತಾಲೂಕಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿ ಅಂದ್ರೆ ಏನಂತ ಗೊತ್ತಿರಲಿಲ್ಲ. ಮೂರ್ ಮೂರು ಸರಿ ರಿಜೆಕ್ಟ್ ಆಗಿದೆ ಕೆಲವು. ಆದ್ರೂ ನಾವು ಬಿಡ್ದಂಗೆ ಮತ್ತೆ ಹಠ ಮಾಡಿ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಅವನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿದ್ವಿ. ಈಗ 8 ಅಪ್ರೂವಲ್ ಆಗಿ ಬಂದು ಚೆಕ್ ರೆಡಿ ಆಗ್ತದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ವಿಶೇಷವಾಗಿ ತಹಸೀಲ್ದಾರ್ಗೆ ಬರ್ತದೆ. ಸೊ ಈ ವಿಷಯದಲ್ಲಿ ನೀವು ಸ್ವಲ್ಪ ಜನರಸ್ ಆಗಿರ್ಬೇಕು. ನಾನೀಗಾಗಲೇ ಸಂಬಂಧಪಟ್ಟ ಈಗ ಮುಖ್ಯಮಂತ್ರಿಗಳ ಕಚೇರಿ ಸಪ್ರೇಟ್ ಡಿಪಾರ್ಟ್ಮೆಂಟೇ ಮಾಡಿದ್ದಾರೆ. ಅಲ್ಲಿ ಸುಮಾರು ಮಾನದಂಡಗಳಿದ್ದಾವೆ. ಸೊ ಈಗ ನಾವು ಜೀವಂತ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಅವ್ರಿಗೇನೋ ಒಂದು ಸಣ್ಣ ಪರಿಹಾರ ಕೊಡೋದಕ್ಕೆ ಸತ್ತಿರೋರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು 2 ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಬೇರೆಯವ್ರಿಗೆಲ್ಲ ಕಾಯಿಲೆಗಳಿಗೂ ಒಂದು 30 to 50% ಕೊಡ್ತಾರೆ. ಸೊ ತಮ್ಮಿಂದ ಇದು ಯಾರು ನೋಡ್ಕೊಳ್ತಾರೆ? ಒಂದು ದಿವಸ ಕೂಡ ಒಂದು ಗಂಟೆ ಇಲ್ಲ ಬೇಸಿಕ್.
42,000 ಮಕ್ಕಳು ನಮ್ಮಲ್ಲಿದ್ದಾವೆ ಸರ್. ಮೊದಲು ವಾರದಲ್ಲಿ 2 ದಿನ ಮಾತ್ರ ನಾವು ಕೊಡ್ತಾ ಇದ್ವಿ ಸರ್. ಈಗ ಒಂದೇ ಸರಿ ಸೆಪ್ಟೆಂಬರ್ 25ನೇ ತಾರೀಕಿಂದ ಪ್ರತಿದಿನ ಮೊಟ್ಟೆ, ಅಂದರೆ ಸರ್ಕಾರದ ವತಿಯಿಂದ 2, APF ಅಂದರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು 4 ದಿನ ವಾರದಲ್ಲಿ ಮೊಟ್ಟೆ ಕೊಡುವಂಥದ್ದು ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ 2022ರ ಸುತ್ತೋಲೆಯಿಂದ ಹಿಡಿದು ಇಲ್ಲಿಯವರೆಗೂ ಸರ್ SDMC ಮತ್ತು ಮುಖ್ಯ ಗುರುಗಳೇ ಖರೀದಿ ಸಮಿತಿ ಸರ್. ಬೇರೆಯವರು ಯಾರೂ ಸಹ ಅದರಲ್ಲಿ ನಾವು ಅದರಲ್ಲಿ ಯಾವುದೇ ರೀತಿ ಪಾಲ್ಗೊಳ್ಳಿಲ್ಲ ಸರ್.
ಅಲ್ಲ, ಈಗ ನಿಮ್ಮ ಪಕ್ಕದಲ್ಲಿ ಇನ್ನು ನಿಯರ್ ಬೈ ಖರೀದಿ ಮಾಡೋಕ್ಕೆ ಅವಕಾಶ ಇಲ್ವಾ?
ಸರ್ ಖರೀದಿ ಮಾಡ್ಬೋದು, ಅವ್ರು ಎಲ್ಲಾದರೂ ಖರೀದಿ ಮಾಡಲಿ ಸರ್, ಬಟ್ ಖರೀದಿ ಸಮಿತಿಯವರೇ ಖರೀದಿಯನ್ನು ಮಾಡಬೇಕು ಅಂತೇಳಿ ಇದೆ ಸರ್.
ನಿಯರ್ ಬೈ. ಹ್ಞೂ ಹ್ಞೂ
ಅದಕ್ಕೆ 6 ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ ಸರ್.
ಹ್ಞೂ
ಅದರಲ್ಲಿ ಸ್ವಲ್ಪ ಬ್ರೇಕಪ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
5 ರೂಪಾಯಿ ಮೊಟ್ಟೆಗೆ, 20 ಪೈಸೆ ಸಾಗಾಣಿಕೆ ವೆಚ್ಚ, 50 ಪೈಸೆ ಮತ್ತು ಇಂಧನ ವೆಚ್ಚ ಅಂತ ಸರ್.
ಹ್ಞೂ ಹ್ಞೂ
6 ರೂಪಾಯಿ ಕೊಡ್ತಿದ್ದಾರೆ ಸರ್. ಇವ್ರು ಏನು ಮಾಡ್ತಾ ಇದಾರೆ ಸರ್ ಅಂತಂದರೆ, ಇವತ್ತಿನ ರೇಟ್ ಸರ್ 6 ರೂಪಾಯಿ 27 ಪೈಸೆ ಇದೆ ಸರ್ ಹೋಲ್ಸೇಲ್.
ಹ್ಞೂ
ಈಗ ದೊಡ್ಡ ದೊಡ್ಡ ಶಾಲೆಯವರೆಗೂ ಮತ್ತು ಇವರೆಲ್ಲ ಖರೀದಿ ಮಾಡಿದ್ರೆ ನಮ್ಮ ಕೈಯಿಂದ ಹೋಗ್ತಾ ಇದೆ ಅನ್ನೋದು ಅವ್ರಿಗೆ ಒಂದು ಅಭಿಪ್ರಾಯ ಇದೆ ಸರ್. ಅದನ್ನು ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವ್ರಿಗೂ ಸಹ ನಾವು ಈ ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ ಮತ್ತು ಮುಖ್ಯ ಗುರುಗಳ ಮುಖಾಂತರ ಸಹ ಹೇಳಿದ್ದೀವಿ ಸರ್.
ಹ್ಞೂ
ಮತ್ತು ಸಭೆಗಳಲ್ಲಿ 3 ಸಭೆ ಆಗಿದಾವೆ ಸರ್, ಮತ್ತು ಆನ್ಲೈನ್ ಸಭೆ 17 ಆಗಿದಾವೆ ಸರ್ ಕೇವಲ ಒಂದು ತಿಂಗಳಲ್ಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟೂ ಸಭೆಗಳಲ್ಲೂ ಸಹ ಕರ್ನಾಟಕದ ಎಲ್ಲ ಎಡಿಗಳು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಎಲ್ಲರೂ ಸಹ ಮನವಿ ಮಾಡಿದ್ದಾರೆ. ದರ ಪರಿಷ್ಕರಣೆಯನ್ನು ನಾವು ಮುಂದಿನ ಹಂತಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಸರ್.
6.27 ಆಗ್ತದೆ ಅಂತ.
ಇವತ್ತು ಪ್ರೆಸೆಂಟ್ ರೇಟ್ ಸರ್, ಮೊಟ್ಟೆ ಖರೀದಿನೇ 6 ರೂಪಾಯಿ 27 ಪೈಸೆ ಇದೆ ಸರ್ ಇವತ್ತಿಗೆ ಸರ್.
ಹ್ಞೂ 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 ಸೊ ನಿಮ್ಗೆ 6 ರೂಪಾಯಿ ಕೊಡ್ತಾರೆ.
ಅದನ್ನು ಖರೀದಿಗೆ 5 ರೂಪಾಯಿ ಕೊಡ್ತೀವಿ ಸರ್ ನಾವು.
ಆಯ್ತು ಆಯ್ತು.
ಹಾಗಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಕಡಿಮೆ, ಇದು ಹೆಚ್ಚು ಕಡಿಮೆ ಆಗ್ತಾ ಇದೆ ಸರ್.
ಈ ರಜೆಗಳಲ್ಲಿ ಗೌರ್ಮೆಂಟ್ ಹಾಲಿಡೇ ಅಲ್ಲ, ಸಂಡೇ ಬಿಟ್ಟು.
ಇಲ್ಲ ಸರ್, ಕೊಡಂಗಿಲ್ಲ ಸರ್. ಇಲ್ಲ, ಸಂಡೇ ಮತ್ತು ಸರ್ಕಾರಿ ರಜೆ ದಿನಗಳು ಹೊರತುಪಡಿಸಿ ಸರ್.
ಅಲ್ಲ, ಈಗ ಏನು ಅದಕ್ಕೇನು ಪರಿಹಾರ ಹೇಳ್ತೀರಿ ಈಗ?
ಈಗ ಸರ್, ಈಗ ಬೇಡಿಕೆ ಇದೆ ಸರ್, ಪೂರೈಕೆ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ
ಆ ಒಂದು ದೃಷ್ಟಿಯಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಬಾಳೆಹಣ್ಣನ್ನ ನಾವು ಕೊಡ್ತೀವಿ ಅಂತ, ಆದರೆ ಅದಕ್ಕೆ ಯಾವುದೇ ಅವಕಾಶ ಇಲ್ಲ ಸರ್.
ಹ್ಞೂ ಕೊಡೋದಿಲ್ಲ.
ಮಗು ತತ್ತಿ ತಿಂತಾ ಇದೆ, ನಾನು ತಿಂತೀನಿ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಮಗುಗೆ ತತ್ತಿನೇ ಕೊಡ್ಬೇಕು ಸರ್. ಮಾಸಾಗಿ ಯಾವುದೇ ರೀತಿಯಾಗಿರುವಂಥ ಶೇಂಗಾ ಚಿಕ್ಕಿ ಮತ್ತು ಬಾಳೆಹಣ್ಣು ಸರ್
ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ರಲ್ಲ, ನೆಕ್ಸ್ಟ್ ಎಲ್ಲ ಸ್ವಲ್ಪ ಈಗ ಅದ್ರ ಬಗ್ಗೆ ಗಮನ ಹರಿಸ್ತಾರೆ.
ಮತ್ತು ಆಮೇಲೆ ಖುದ್ದಾಗಿ ಮೇನ್ಬೈ ಸ್ಕೂಲ್ಗೆ ಏನು ಭೇಟಿ ನೀಡಿದ್ರು ಸರ್, ಊರಮ್ಮ ದೇವಿಯ ಒಂದು ಪ್ರತಿಷ್ಠಾಪನೆಯಿಂದ ನಾವು ಯಾರೂ ಸಹ ಮೊಟ್ಟೆ ತಿನ್ನೋದಿಲ್ಲ ಎಂತಕ್ಕಂಥ ಒಂದು ಅಭಿಪ್ರಾಯದಲ್ಲಿ ಎಲ್ಲರಿಗೂ ಆ ದಿನ ಬಾಳೆಹಣ್ಣು ಕೊಟ್ಟಿದ್ದಕ್ಕಾಗಿ ದೊಡ್ಡ ಪ್ರಶ್ನೆ ಚರ್ಚೆ ಆಯ್ತು ಸರ್. ಖುದ್ದಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರೇ ಪ್ರತಿ ಮಗುಗೂ ಸಹ ಸಂದರ್ಶನ ಮಾಡಿ ಕೇಳಿದ್ರು ಸರ್. ಮಕ್ಕಳು ನಾವು 11 ದಿನ ತಿನ್ನಲ್ಲ ಸರ್, ತದನಂತರ ತಿಂತೀವಿ ಅಂತೇಳಿ ಮಾಹಿತಿ ಕೊಟ್ಟಿದ್ದಕ್ಕಾಗಿ ನಾವುಗಳು ಅವರು ಸಹ ಸ್ವಲ್ಪ ಇದು ಮಾಡಿದ್ವಿ ಸರ್. ಅದು ಪತ್ರದ ಮೂಲಕ ಮತ್ತು ನಾವು ಮೌಖಿಕವಾಗಿ ಸಹ ಅವ್ರಿಗೆ ತಿಳಿಸಿದ್ದೇವೆ ಸರ್.
ಹಾಸ್ಟೆಲ್ಸ್ ಎಲ್ಲದಕ್ಕೂ ಅನುದಾನಗಳು ನಾವು ಪ್ರಯತ್ನ ಮಾಡ್ತಾ ಇದೀವಿ, ಈಗ ಬರ್ತದೆ. ಈಗ ಎರಡು ಗುಡೆಕೋಟೆಯಲ್ಲಿ ತುಂಬ ಶಿಥಿಲಾವಸ್ಥೆ ಇದೆ, BCM ಗುಡೆಕೋಟೆದು, ಹೊಸಳ್ಳಿಲಿ ಎರಡು ಬಾಡಿಗೆಲಿದ್ದಾವೆ. ಈಗ ಇಲ್ಲಿನೂ ಕೊರತೆ ಇದೆ. ಈಗ ಮೊನ್ನೆ ಎಲ್ಲ ಡಿಸ್ಟಿಕ್ ಬಂತು, ತಾಲೂಕು ಬಂತು, ನಿನ್ನೆ ಹೋಗಿ ಜಗಳಾಡ್ ಬಂದಿದ್ದೀವಿ, ಹೋಬ್ಳಿಗೆ ಕೊಟ್ಟಿಲ್ಲ. ಗುಡೆಕೋಟೆಗೆ ಜಾಗ ಅಲರ್ಟ್ ಆಗಿದೆ ಅಲ್ವಾ ಗುಡೆಕೋಟೆದು BCM hostel? ಹಾಂ, ಈಗ ಅದು ಬರ್ತದೆ, ಅದು BCM hostel. ಹಾಂ, ಅದೇ ರೆಡಿ ಆಗಿದ್ವಿ, ಅದೇನೋ ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ ಅಂತೇಳಿ ಅದು ಚರ್ಚೆ ಮಾಡಿ ಆಯಿತಾ. ಅದು ಮಾಡಿ ನೆಕ್ಸ್ಟ್ ವೀಕ್ ಎಲ್ಲ ಪ್ಲ್ಯಾನ್ ಮಾಡಿ, ಪ್ರೋಟೋಕಾಲ್ ಫಾಲೋ ಮಾಡಬೇಕದು ಇದ್ರದ್ದು. ಮತ್ತೆ ಏನೇನು ಲೀಸ್ಟ್ ಕೊಟ್ಟಿದ್ರೆ ಆ ಲೀಸ್ಟ್ ಪ್ರಕಾರನೇ ನಾವು ಅನುದಾನಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನೀವು ಏನೇನು ಎಲ್ಲ 17 ಹಾಸ್ಟೆಲ್ಗಳದ್ದು ಈಗ ಏಳು ಬಾಡಿಗೆಲಿರೋದಾ? ಓಕೆ, 7 ಬಾಡಿಗೆ ಇದಾವೆ. ಈಗ ಹೊಸಳ್ಳಿದು ಬರುತ್ತೆ, ಗುಡೆಕೋಟೆದು ಬರ್ತದೆ. ಗುಡೆಕೋಟೆದು ಅರ್ಜೆಂಟ್ ಆಗಬೇಕಿದೆ, ಪ್ರೀ ಮೆಟ್ರಿಕ್. ಎಲ್ಲ ಪರಿಸ್ಥಿತಿ ಅದಕ್ಕೆ ಒಂದೇ ಮನೇಲಿ ಇರ್ತಾರೆ. ಈಗ ಇವರು ಯಾಕೆ ಆ ಥರ ಡಿಸೈಡ್ ಮಾಡ್ತಾ ಇದ್ದಾರೆ ಇವು VAಗಳು ಎಲ್ಲ? ಕೆಲವು ಕಡೆ ಈಗ ಇಲ್ಲ, ಇದು ತುಂಬ ಮುಂಚಿಂದು ಹಳೇದು, ಇದಕ್ಕೆ ಬರಲ್ಲ ಅಂತೇಳಿ.
ಇಲ್ಲ ಸರ್, ಅಲ್ಲಿ ವಾಸ ಇದ್ದರೆ ನಾವು ಕೊಟ್ಟಿರ್ತೀವಿ.